ನಮಸ್ತೆ ಬಂಧುಗಳೇ, Govinda Saviruchi GVR all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ದಿನಾ ಚಪಾತಿ ತಿಂದು ಬೇಜಾರಾಗಿದೆನಾ ಬಂಧುಗಳೇ? ಬನ್ನಿ ಹಾಗಾದರೆ ಇವತ್ತೊಂದು ಹೊಸ ವಿಧಾನದ ಹೊಸ ರೆಸಿಪಿಯನ್ನು ತಂದಿದ್ದೀನಿ ಬಂಧುಗಳೇ. ಈ ರೆಸಿಪಿಯನ್ನು ಯಾವತ್ತು ಮಾಡಿರಂಗೂ ಇಲ್ಲ, ನೀವು ತಿಂದಿರಂಗೂ ಇಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಮಾಡೋದು ಕೂಡ ತುಂಬಾ ಸರಳ. ಇದು ನೋಡ್ರಿ, breakfast, lunch, lunch box, dinner, special day, ಮನೆಗೆ ಯಾರಾದರೂ ಗೆಸ್ಟ್ ಮನೆಗೆ ಬಂದರೆ ಸಖತ್ತಾಗಿರುತ್ತೆ ಬಂಧುಗಳೇ. ತಪ್ಪದೇ ಒಂದು ಸಾರಿ ಟ್ರೈ ಮಾಡಿ. ಬನ್ನಿ ರೆಸಿಪಿ ಶುರು ಮಾಡೋಣ. ಮೊದಲಿಗೆ ಒಂದು ಮುಷ್ಟಿಯಷ್ಟು ಸಾಬುದಾನಿಯನ್ನು ಒಂದು ಬಟ್ಲಲ್ಲಿ ಹಾಕ್ಕೊಂಡು ನೀರು ಹಾಕಿ ತೊಳೆದು ಮುಣುಗುವಷ್ಟು ನೀರು ಹಾಕಿ ಇಟ್ಟೆ ಬಂಧುಗಳೇ. ಇನ್ನೊಂದು ಬೌಲ್ನಲ್ಲಿ ಒಂದು ಮುಷ್ಟಿಯಷ್ಟು ಅವಲಕ್ಕಿಯನ್ನು ನೀರು ಹಾಕಿ ನೀಟಾಗಿ ತೊಳ್ಕೊಂಡು ಇದು ಮುಣುಗುವಷ್ಟು ನೀರು ಹಾಕಿ ಪಕ್ಕಕ್ಕಿಡೋಣ. 5 ನಿಮಿಷಕ್ಕೆಲ್ಲ ನಮ್ಮ ಅವಲಕ್ಕಿ ಸಾಫ್ಟಾಗಿ ನೆಂದು ಬಿಟ್ಟಿರುತ್ತೆ. ಇದರಲ್ಲಿರುವ ಎಕ್ಸ್ಟ್ರಾ ನೀರನ್ನೆಲ್ಲ ತೆಗೆದುಬಿಟ್ಟು ಮಿಕ್ಸಿ ಜಾರ್ನಲ್ಲಿ ಹಾಕೋತಾ ಇದ್ದೀನಿ. ಈಗ ಸಾಬುದಾನಿ ಕೂಡ ಚೆನ್ನಾಗಿ ನೆಂದಿದೆ. ನೆಂದಿರುವ ಸಾಬುದಾನಿ ನೀರನ್ನು ತೆಗಿ ಅದು ಬೇಡ, ನೀರಿನ ಸಮೇತನ ಹಾಕ್ಕೊಂಡು ರುಚಿಗನುಸಾರ ಉಪ್ಪನ್ನು ಹಾಕ್ಕೊಂಡು ಇದನ್ನಿಷ್ಟು ಗಟ್ಟಿಗೆ ನಾವು ರುಬ್ಕೊಂಬರ್ಬೇಕು. ನುಣ್ಣಗಿರಬೇಕು, ಗಟ್ಟಿಗಿರಬೇಕು. ಇದನ್ನಿವಾಗ ಒಂದು ಮಿಕ್ಸಿಂಗ್ ಬೌಲಿಗೆ ತೆಗಿತಾ ಇದ್ದೀನಿ. ಇದರಲ್ಲಿ ಒಂದಿಷ್ಟು ನಾವು ಮಸಾಲೆ ಸಾಮಾನನ್ನು ಆ್ಯಡ್ ಮಾಡ್ಕೋಬೇಕು ಬಂಧುಗಳೇ. 2 ಸ್ಪೂನಷ್ಟು ಬ್ಯಾಡಗಿ ಚಿಲ್ಲಿ ಫ್ಲೇಕ್ಸ್, 1 ಸ್ಪೂನಷ್ಟು ಕಾಳು ಮೆಣಸಿನ ಪುಡಿ ತರಿ ತರಿಯಾಗಿ ಕುಟ್ಟಿರೋದು, 1 ಸ್ಪೂನಷ್ಟು ಜೀರಿಗೆ ತರಿ ತರಿಯಾಗಿ ಕುಟ್ಟಿರೋದು, 2 ಸ್ಪೂನಷ್ಟು ಧನಿಯಾ ಪೌಡರ್, ಹಾಗೆ 1 ಸ್ಪೂನಷ್ಟು ಬಿಳಿ ಎಳ್ಳು, 1 ಸ್ಪೂನಷ್ಟು ಪುಟಾಣಿ ಹಿಟ್ಟು, 1 ಸ್ಪೂನು ತುಪ್ಪ, 1 ಸ್ಪೂನು ಮೊಸರು ಬಂಧುಗಳೇ. ಈ ಎಲ್ಲ ಸಾಮಗ್ರಿಯನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮ್ಮ ಖಾರ ನೋಡಿಕೊಂಡು ಹಾಕೊಳ್ಳಿ ಬಂಧುಗಳೇ. ನಾನಿಲ್ಲಿ ಬ್ಯಾಡಿಗೆ ಚಿಲ್ಲಿ ಫ್ಲೇಕ್ಸ್ ಹಾಕಿರೋದ್ರಿಂದ ಜಾಸ್ತಿ ಹಾಕಿನಿ, ಖಾರ ಇರಲ್ಲ. ನಿಮ್ಮದು ಖಾರ ಇತ್ತಂದ್ರೆ ಕಮ್ಮಿ ಹಾಕೊಳ್ಳಿ. ಈಗ ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೊಂಡು ಆಯಿತು. ಇದರಲ್ಲಿ ನೋಡ್ರಿ, ಒಂದು ಅರ್ಧ ಬೌಲಿನಷ್ಟು ಅರ್ಧ ಕಪ್ ಚಿರೋಟಿ ರವಾನ ತಗೊಂಡಿದ್ದೀನಿ ನಾನು. ದೊಡ್ಡ ಕಪ್ಪಿನಿಂದ ಅರ್ಧ ಕಪ್ ಚಿರೋಟಿ ರವೆ ಆದರೆ ಸಾಕು ಬಂಧುಗಳೇ. ನಾವು ತಗೊಂಡಿರುವಂಥ ಕ್ವಾಂಟಿಟಿಗೆ ಪರ್ಫೆಕ್ಟಾಗಿ ಸರಿ ಹೋಗುತ್ತೆ. ನೀರು ಹಾಕಲಿಕ್ಕೆ ಹೋಗಬೇಡಿ, ಹಾಗೆ ನಾವು ಪೇಸ್ಟ್ನಲ್ಲೇ ಮಿಕ್ಸ್ ಮಾಡ್ಕೋಬೇಕು ಇದನ್ನು. ಈಗ ನೋಡ್ರಿ, ಚೆನ್ನಾಗಿ ಮಿಕ್ಸ್ ಆಯಿತು ನಮ್ಮದು. ಒಂದು 10 ನಿಮಿಷ ಇದನ್ನು ಮುಚ್ಚಿಟ್ಬಿಡೋಣ. 10 ನಿಮಿಷಕ್ಕೆ ನಮ್ಮ ರವೆ ಅನ್ನೋದು ಅರಳ್ಕೊಂಡಿರುತ್ತೆ. 1 ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಹಾಗೆ ಒಂದು ಅರ್ಧ ಸೂಡಿನಷ್ಟು ಕೊತ್ತಂಬರಿ ಸೊಪ್ಪನ್ನು ನೀಟಾಗಿ ತೊಳ್ಕೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡೆ. ಹಾಕ್ಕೊಂಡು ಕೈಗೆ ಸ್ವಲ್ಪ ಎಣ್ಣೆ ಇಲ್ಲ ತುಪ್ಪನ ಹಚ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ ಬಂಧುಗಳೇ. ಈ ವಿಧಾನದಲ್ಲಿ ಇದುವರೆಗೂ ಯಾರೂ ಮಾಡಿಲ್ಲ, ತಿಂದಿಲ್ಲ ಅಂತ ನಾನು ಅನ್ಕೋತಾ ಇದ್ದೀನಿ. ನೀವೇನಾದರೂ ಹೀಗೆ ಮಾಡಿದರೆ ನಾವು ಮಾಡಿದ್ದೀವಿ ಅಂತ ಕಮೆಂಟ್ ಮಾಡಿ ಬಂಧುಗಳೇ. ಏನು ಮಾಡಿದರೂ ಕೂಡ ಸ್ವಲ್ಪ ಚೇಂಜ್ ಅಂತೂ ಇದ್ದೇ ಇರುತ್ತೆ. ಒಂದು ಸಾರಿ ಟ್ರೈ ಮಾಡಿ, ಸಖತ್ತಂದ್ರೆ ಸಖತ್ತಾಗಿರುತ್ತೆ. ಒಂದು ಸಾಲಿ ಮಾಡಿ ಬಂಧುಗಳೇ, ಒಂದು ಸಾರಿ ಮಾಡಿದರೆ ಪದೇ ಪದೇ ಮಾಡ್ತೀರ ನೀವು. ಇವಾಗ ನೋಡ್ರಿ, ಕೈಗೆ ಹತ್ತಿದೆ ಅಲ್ವಾ ನಮಗೆ. ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ಬಂಧುಗಳೇ. ನಾವು ಹೋಳಿಗೆ ಕಲಿಸ್ತೀವಲ್ವ ಹಿಟ್ಟು, ಅಷ್ಟು ಸಾಫ್ಟಾಗಿರಬೇಕು. ಆ್ಯಕ್ಚುಲ್ ಆಗಿ ಇದು ಹೇಳಬೇಕಂತಂದರೆ ಒಂದು ರೀತಿಯಲ್ಲಿ ಮಸಾಲ ಹೋಳಿಗೆ ಅಂತಲೇ ಹೇಳ್ಬೋದು ಬಂಧುಗಳೇ ಇದನ್ನು ನಾವು. ನೋಡ್ರಿ, ಇವಾಗ ಸ್ವಲ್ಪನೂ ಕೈಗೆ ಹತ್ತುತ್ತಾ ಇಲ್ಲ. ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿದ್ರೆ ಕೈಗೆ ಹತ್ತಲ್ಲ ಬಂಧುಗಳೇ. ಇಷ್ಟು ಸಾಫ್ಟ್ ಆಗಿರ್ಬೇಕು ನಮ್ಮ ಹಿಟ್ಟು. ನೋಡಿದ್ರಲ್ವ, ಇವಾಗ ನಮ್ಮ ಪರ್ಫೆಕ್ಟ್ ಆಗಿರುವಂಥ ಬ್ಯಾಟರ್ ರೆಡಿ ಆಯಿತು. ಇದನ್ನು ರೆಡಿ ಮಾಡಲಿಕ್ಕೆ ನಮಗೆ ಪೀಠ ಬೇಡ, ಲಟ್ಟುಣ್ಗೆ ಬೇಡ, ಏನು ಬೇಡ ಬಂಧುಗಳೇ. ಇವಾಗ ನೋಡ್ರಿ, ನಾವೊಂದು ಪ್ಲಾಸ್ಟಿಕ್ ಸೀಟ್ ತೊಗೊಂಡಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಹಿಟ್ಟನ್ನು ತಗೊಂಡು ಸ್ವಲ್ಪ ಅಗಲು ಮಾಡ್ಕೊಳ್ಳೋಣ. ಇದು ನೋಡ್ರಿ, ಇದನ್ನೊಂದು ಪ್ಲೇಟಿಗೆ ತೆಗೆದಿಟ್ಕೊಂಡೆ. ಇವಾಗ ಅದೇ ಸೇಮ್ ಗಾತ್ರದ ಇನ್ನೊಂದು ಪೀಸನ್ನು ರೆಡಿ ಮಾಡ್ಕೊಳ್ಳೋಣ. ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ ಬಂಧುಗಳೇ. ಒಂದು ಸಾರಿ ತಪ್ಪದೆ ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಬಂಧುಗಳೇ. ಈಗ ಎರಡೂ ರೆಡಿ ಮಾಡ್ಕೊಂಡಾಯಿತು. ಇದ್ರ ಮೇಲೆ ನೋಡ್ರಿ, ಒಂದು ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ನೀವು ತುಪ್ಪ ಕೂಡ ಹಾಕೋಬೋದು. ಅದರ ಮೇಲೆ ನಿಮ್ಮ ಮನೆಯಲ್ಲಿ ಯಾವ ಚಟ್ನಿ ಪುಡಿ ಇದೆ ಅದನ್ನು ಹಾಕೊಳ್ಳಿ ಬಂಧುಗಳೇ. ಅಕಸ್ಮಾತಾಗಿ ನಿಮ್ಮ ಚಟ್ನಿ ಪುಡಿ ಇಲ್ಲ ಅಂತಂದರೆ ಚಿಲ್ಲಿ ಪೌಡ್ರ್ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಗರಂ ಮಸಾಲ ಹಾಕ್ಕೊಳ್ಳಿ ಬಂಧುಗಳೇ, ಚೆನ್ನಾಗಿರುತ್ತೆ ಅದು ಕೂಡ ಟೇಸ್ಟ್. ಈಗ ಇದ್ರ ಮೇಲೆ ನೋಡ್ರಿ, ನಾವು ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ. ನಿಮ್ಮ ಹತ್ರ ಯಾವ ಚಟ್ನಿ ಪುಡಿ ಇದ್ದರೂ ಪರವಾಗಿಲ್ಲ ಬಂಧುಗಳೇ. ಈಗ ಆಲ್ರೆಡಿ ರೆಡಿಮೇಡ್ ಚಟ್ನಿ ಪುಡಿ ಸಿಕ್ಕೇ ಸಿಗುತ್ತೆ. ನಿಮ್ಗೆ ಯಾವ್ದು ಇಷ್ಟ ಚಟ್ನಿ ಪುಡಿ ಅದನ್ನು ತಗೊಂಡು ಕೂಡ ನೀವು ಹಾಕೋಬಹುದು. ಅದ್ರ ಮೇಲೆ ಚಿಕ್ಕಗೆ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿಯನ್ನು ಹಾಕ್ಕೊಂಡು ಇನ್ನೊಂದು ಪೀಸನ್ನು ನಾವು ರೆಡಿ ಮಾಡ್ಕೊಂಡಿದ್ದೀವಲ್ಲ ಅದನ್ನ ಮೇಲೆ ಹಾಕಿ ಹೀಗೆ ನೋಡ್ರಿ, ಹಸ್ತದಿಂದ ನಾವು ಇದನ್ನು ಹೀಗೆ ಪ್ರೆಸ್ ಮಾಡಬೇಕು. ಮೊದಲು ನಾವು ಸೆಂಟ್ರ್ನಲ್ಲಿ ಪ್ರೆಸ್ ಮಾಡಬೇಕು ಬಂಧುಗಳೇ, ನಂತರ ನಾವು ಹೀಗೆ ಕೊನೆ ಕೊನೆ ಎಲ್ಲ ಹಸ್ತದಿಂದ ಪ್ರೆಸ್ ಮಾಡ್ಕೊತಾನೆ ಬರಬೇಕು. ಇದಕ್ಕೆ ಲಟ್ಟುಣ್ಗಿ ಪೀಠ ಏನು ಅವಶ್ಯಕತೆ ಇಲ್ಲ ಬಂಧುಗಳೇ. ನೋಡ್ರಿ, ಇವಾಗ ಆರಾಮಾಗಿ ಯಾವ ಥರ ಮೂಮೆಂಟ್ ಆಗ್ತದೆ ಅಂತ. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೋಬೋದು ಬಂದ್ರೆ. ನೋಡ್ರಿ ಎಷ್ಟು ತೆಳ್ಳಗಿದೆ, ನಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೋಬೋದು. ಈ ಕಡೆ ಆಲ್ರೆಡಿ ನಾನು ಹಂಚನ್ನು ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೆ. ಬಿಸಿಯಾಗಿರುವ ಹಂಚಿನಲ್ಲಿ ಇದನ್ನು ಹಾಕ್ಕೊಳ್ಳೋಣ.
ಜಾಸ್ತಿ ಬಿಸಿ ಆಗಿರಬಾರ್ದು ಹಂಚು, ಒಂದು ಮೀಡಿಯಮ್ ಗಾತ್ರದಲ್ಲಿ ಬಿಸಿ ಆಗಿರ್ಬೇಕು ಬಂಧುಗಳೇ. ಈಗ ನೋಡ್ರಿ, ಈಸಿಯಾಗಿ ನಾವು ಹೀಗೆ ಓಪನ್ ಮಾಡ್ಕೊಂಡ್ಬಿಟ್ರೆ ಆಯಿತು. ಸೂಪರ್ ಆಗಿರುವಂಥ ನಮ್ಮ ಬ್ರೇಕ್ಫಾಸ್ಟ್ ರೆಡಿ ಆಗ್ತಾ ಇದೆ. ಈಗ ಹೊಳ್ಳಿ ಸಾಕಿದೆ ನೋಡ್ರಿ, ನಾವು ಸ್ವಲ್ಪ ಕಲರ್ ಚೇಂಜ್ ಆಯಿತು, ಹೊಳ್ಳಿ ಸಾಕಿದೆ. ಒಂದು ಸ್ವಲ್ಪ ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಇದನ್ನು ಹೊಂಬಣ್ಣ ಬರುವಾಗೆ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೇಲೆ ನೋಡ್ರಿ ಸ್ವಲ್ಪ ಬೆಣ್ಣೆಯನ್ನು ಹಾಕಿ ತುಂಬ ಹಚ್ಕೊಂಡ್ಬಿಟ್ಟು ಹೊಳ್ಳಿ ಸಾಕಿದೆ. ಈ ಕಡೆ ಕೂಡ ಸ್ವಲ್ಪ ಬೆಣ್ಣೆಯನ್ನು ಹಚ್ಕೊತಾ ಇದ್ದೀನಿ. ಈ ಬೆಣ್ಣೆಯಲ್ಲಿ ಮಾಡೋದ್ರಿಂದ ತುಂಬ ಅಂದರೆ ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ನಮಗೆ ಚಿಕ್ಕ ಮಕ್ಕಳಿಗೆ, ವಯಸ್ಸಾದವ್ರಿಗೆ ಎಲ್ಲರಿಗೂ ಕೂಡ ಬೆಣ್ಣೆ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಬಂಧುಗಳೇ. ನಿಮ್ಮ ಹತ್ರ ಬೆಣ್ಣೆ ಇಲ್ಲ ಅಂದರೆ ತುಪ್ಪ ಕೂಡ ಹಾಕೋಬೋದು. ತುಪ್ಪ ಬೇಡ, ನಮ್ಗೆ ಇಷ್ಟ ಇಲ್ಲ, ತುಪ್ಪ ಕೂಡ ಮನೆಯಲ್ಲಿಲ್ಲ ಅಂದರೆ ಎಣ್ಣೆ ಕೂಡ ಹಾಕ್ಕೊಂಡು ನೀವು ಮಾಡ್ಕೋಬೋದು ಬಂಧುಗಳೇ. ಬೆಣ್ಣೆ ಇತ್ತಂದ್ರೂ ಬೆಣ್ಣೆಯಲ್ಲೇ ಮಾಡ್ಕೊಳ್ಳಿ, ತುಂಬಾ ಸಖತ್ತಾಗಿರುತ್ತೆ ಟೇಸ್ಟು. ಈಗ ನೋಡ್ರಿ, ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಆಟು ಇಟು ತಿರುಗಿಸ್ಕೊಂತ ತಿರುಗಿಸ್ಕೊಂತ ನಾವು ಗೋಲ್ಡನ್ ಬ್ರೌನ್ ಕಲರ್ ಬರುವವರೆಗೆ ನಾವು ಫ್ರೈ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ವಾ, ಇಷ್ಟು ಚೆನ್ನಾಗಿ ಹೊಂಬಣ್ಣ ಬರಬೇಕು ನಮಗೆ. ಯಾಕಂದರೆ ಒಳಗಡೆಗೆಲ್ಲ ನಮ್ಮ ಈರುಳ್ಳಿ ಎಲ್ಲ ಫ್ರೈ ಆಗಬೇಕು. ಸಖತ್ತಾಗಿರುತ್ತೆ ಬಂಧುಗಳೇ. ನನಗೆ ಇವಾಗ ಹೇಳ್ತಾ ಇದ್ರೇ ಬಾಯಲ್ಲಿ ನೀರು ನೀರು ಬರ್ತಾ ಇದೆ. ಒಂದು ಸಾರಿ ಟ್ರೈ ಮಾಡಿ ನೀವು, ಆವಾಗ ನಿಮಗೆ ಹೇಗಿದೆ ಟೇಸ್ಟ್ ಅಂತ ಅರ್ಥ ಆಗುತ್ತೆ. ನೋಡ್ರಿ, ಸೂಪರ್ ಆಗಿದೆ ಬಂಧುಗಳೇ. ಈಗ ನೋಡ್ರಿ, ನಾವು ಈಸಿಯಾಗಿ ಕೈಯಿಂದ ಕೂಡ ನಾವು ಮಾಡ್ಕೋಬೋದು. ತೆಗೆದು ನಾವು ಡೈರೆಕ್ಟಾಗಿ ಪೇಪರ್ ಹಂಚಿಗೆ ಹಾಕೋ ಬದಲು ಈ ರೀತಿಗಾಗಿ ಕೂಡ ನಾವು ಮಾಡ್ಕೋಬೋದು. ನೋಡ್ರಿ ಯಾವ ರೀತಿಯಾಗಿ ಈಸಿಯಾಗಿ ಬಂತು ಅಂತ. ಹೀಗೆ ಎರಡೂ ಕೈಯಿಂದ ತೊಗೊಂಡಿದ್ರ ಮೇಲೆ ಹಾಕಿದರೆ ಆಯಿತು ಬಂಧುಗಳೇ. ನಿಮ್ಗೆ ಯಾವ್ದು ಈಸಿ ಆಗುತ್ತೆ ಅದನ್ನು ಮಾಡ್ಕೊಳ್ಳಿ. ನಿಮ್ಗೆ ಹೀಗೆ ತೊಗೊಳಕ್ಕೆ ಬಂತು ಹೀಗೆ ಮಾಡ್ಕೊಳ್ಳಿ, ಇಲ್ಲ ಪ್ಲಾಸ್ಟಿಕ್ಕನ್ನೇ ಅದ್ರ ಮೇಲೆ ಹಾಕಿಬಿಟ್ಟು ನಿಧಾನಾಗೆ ಓಪನ್ ಮಾಡ್ಕೊಳ್ಳಿ. ಈಗ ಸೇಮ್ ಬಂಧುಗಳೇ, ಒಂದು ಸ್ವಲ್ಪ ಸುಟ್ಟಾದ ನಂತರ ಎರಡೂ ಕಡೆ ನಾವು ಬೆಣ್ಣೆಯನ್ನು ಹಚ್ಬಿಟ್ಟು ಎರಡೂ ಕಡೆ ನಾವು ಲೋ ಟು ಮೀಡಿಯಮ್ ಫ್ಲೇಮಲ್ಲೇ ಹೊಂಬಣ್ಣ ಬರುವಾಗೆ ಫ್ರೈ ಮಾಡಿಕೊಂಡ್ರೆ ಆಯಿತು ಬಂಧುಗಳೇ. ನಮ್ಮ ಎರಡನೇದು ಕೂಡ ರೆಡಿ ಆಯಿತು. ಸಖತ್ತಾಗಿರುವಂಥ ಬ್ರೇಕ್ಫಾಸ್ಟ್, ಲಂಚ್, ಡಿನ್ನರ್ ಎಲ್ಲ ಟೈಮ್ಲೂ ಯಾವಾಗ ಬೇಕಾದರೂ ಕೂಡ ನೀವು ಮಾಡ್ಕೋಬಹುದು ಬಂಧುಗಳೇ. ಇದನ್ನು ಈರುಳ್ಳಿ ಹಾಕಿಲ್ಲ ಅಂತಂದರೆ ನಾವು ವಾರದವರೆಗೆ ಕೂಡ ಇಟ್ಕೋಬಹುದು ಬಂಧುಗಳೇ. ನೀವು ಎಲ್ಲಾದರೂ ಜರ್ನಿಗೆ ಹೋಗಬೇಕು ಅಂತಂದರೆ ಈರುಳ್ಳಿ ಹಾಕ್ತೇನೆ ಮಾಡ್ಕೊಳ್ಳಿ, ತುಂಬಾ ಸಖತ್ತಾಗಿರುತ್ತೆ. ಒಂದು ವಾರ ಕೂಡ ನಾವು ಇಟ್ಕೊಂಡಿದ್ದನ್ನ ತಿನ್ಬೋದು. ನೋಡಿದ್ರಲ್ವ ಒಳಗಡೆ ಯಾವ ಥರ ಇದೆ ಅಂತ, ಸಖತ್ತಾಗಿರುತ್ತೆ ಬಂಧುಗಳೇ ಟೇಸ್ಟು. ಯಾರಾದರೂ ಮನೆಗೆ ದಿಢೀರಾಗಿ ನಮಗೆ ಗೆಸ್ಟ್ ಬಂದರು ಅಂತಂದರೆ ಇಡ್ಲಿ ದೋಸೆ ಮಾಡಲಿಕ್ಕೆ ಟೈಮ್ ಇರಲ್ಲ, ಇದನ್ನ ಮಾಡಿಬಿಟ್ರೆ ಹೊಸದು ಆಗುತ್ತೆ ಬಂಧುಗಳೇ. ಹಾಗೆ ರುಚಿ ಕೂಡ ತುಂಬಾ ಚೆನ್ನಾಗಿರುತ್ತೆ. ಮೇಲೆ ಸ್ವಲ್ಪ ನಾವು ಬೆಣ್ಣೆಯನ್ನು ಹಾಕೊಂಡು ತಿಂದ್ಬಿಟ್ರೆ ಆಯಿತು. ಇದಕ್ಕೆ ಚಟ್ನಿ ಅದು ಏನು ಬೇಕು ಅಂತಿಲ್ಲ, ಬೇಕಂದರೆ ನೀವು ಮೊಸರಿನ ಜೊತೆ ಕೂಡ ಸರ್ವ್ ಮಾಡ್ಕೋಬಹುದು ಬಂಧುಗಳೇ. ನಾನಿಲ್ಲಿ ಬೆಣ್ಣೆ ಜೊತೆಗೆ ಸರ್ವ್ ಮಾಡಿದ್ದೀನಿ. ಸಖತ್ತಾಗಿದೆ ಬಂಧುಗಳೇ ರುಚಿ.
ಅವಲಕ್ಕಿ, ಸಾಬುದಾನಿ, ಚಿರೋಟಿ ರವೆ, ಮತ್ತು ಅದ್ರ ಜೊತೆಗೆ ಮಸಾಲೆ, ಮತ್ತು ಅದರ ಮೇಲೆ ಸ್ಟಫಿಂಗ್, ಆಹಾಹಾ, ಅದ್ಭುತ ರುಚಿ ಬಂಧುಗಳೇ. ಸ್ವರ್ಗಕ್ಕೆ ಮೂರೇ ಗೇಣು. ತಪ್ಪದೇ ಒಂದು ಸಾರಿ ಟ್ರೈ ಮಾಡಿ, ಎಲ್ಲರಿಗೂ ಇಷ್ಟ ಆಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಕೊಡಿ. Thanks for watching. Bye.